ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹಲಸಂಗಿ ಗ್ರಾಮ ಪಂಚಾಯತ್ ಬರೋ ಒಂದು ವರ್ಷನಾಗ ಎಷ್ಟೆಷ್ಟು ಏನೇನು ಅನುದಾನ ಮಾಡಿರಿ ಗ್ರಾಮ ಪಂಚಾಯತ್ ಒಳಗೆ, ಎಷ್ಟು ಅಮೌಂಟದು ಇದು ಮಾಡಿರಿ, ಸ್ವಲ್ಪ ಹೇಳಿ ಸರ್ ಅಧ್ಯಕ್ಷ.
ನಾವು ಅಧ್ಯಕ್ಷ ಆಗಿ ಒಂದು ವರ್ಷದೊಳಗೆ ಮಾಡಿರ್ತಕ್ಕಂಥ ಸುಧಾರಣೆಗಳಪ್ಪ ಅಂದ್ರೆ, ಸ್ಕೂಲ್ ಮಕ್ಕಳಿಗೆಲ್ಲ ಕೂಡೋ ವ್ಯವಸ್ಥೆ ಸ್ವಲ್ಪ ಸರಿಯಾಗಿರಲಿಲ್ಲ. ಅವರಿಗೆಲ್ಲ ನಾಲ್ಕು ನಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರತಕ್ಕಂಥ ನಾಲ್ಕು ಸ್ಕೂಲ್ಗಳಿಗೂ ನಾವು ಕೂಡಲು ಮಕ್ಕಳಿಗೆ ಬೆಂಚ್ಗಳು 120 ಬೆಂಚ್ಗಳನ್ನು ಕೊಟ್ಟಿದ್ದೇವೆ ಅವರಿಗೆ. ಆಮೇಲೆ ಅದೇ ರೀತಿ ಅಂಗನವಾಡಿ ಮಕ್ಕಳಿಗೆಲ್ಲ ಕುತ್ಕೊಳ್ಳೋಕೆ ಒಂದು ಚೇರು, ಆಮೇಲೆ ಅವ್ರಿಗೆ ಆಟದ ಸಾಮಗ್ರಿಗಳು, ಆಮೇಲೆ ಟೇಬಲ್ಲು ಅವರಿಗೆಲ್ಲ ಕೊಡ್ತಕ್ಕಂಥ ವ್ಯವಸ್ಥೆಗಳು ಮಾಡಿದ್ದೀವಿ. ಆಮೇಲೆ ನಮ್ಮ ಊರಲ್ಲಿ ಬೆಳಕಿನ ವ್ಯವಸ್ಥೆ ಜಾಸ್ತಿ ಸ್ವಲ್ಪ ಇದಿರೋದ್ರಿಂದ ಸ್ಮಶಾನದಲ್ಲಿ ಆಗಿರ್ಬೋದು, ಆಮೇಲೆ ಸ್ಕೂಲಲ್ಲಿ ಒಂದು 11 ಹೈಮಾಸ್ ಲೈಟ್ಗಳು, ಎಲ್ಲ ನಾಲ್ಕು ಊರುಗಳು ಆಮೇಲೆ ಇಲ್ಲಿ 11 ಹೈಮಾಸ್ ಲೈಟ್ಗಳನ್ನ ಅಳವಡಿಕೆ ಮಾಡಿದ್ವಿ.
ಲೈಟ್ಗಳು. ಕೂಡಿ.
ಆಮೇಲೆ ಅದೇ ರೀತಿ ಪಂಚಾಯತಿ ಮೇಲ್ಗಡೆ ಒಂದು ಸೋಲಾರ್ ವ್ಯವಸ್ಥೆ, ಅದು ಕೂಡ ಸೋಲಾರ್ ವ್ಯವಸ್ಥೆ ಕೂಡ ಮಾಡಿದ್ದೀವಿ.
ಸೋಲಾರ್ ವ್ಯವಸ್ಥೆ ಮಾಡಿ.
ಆಮೇಲೆ ಲೈಬ್ರರಿ ಕೂಡ ಸುಧಾರಣೆ ಮಾಡಿದ್ದೀವಿ. ಆಮೇಲೆ ಅದೇ ರೀತಿ ಮೊನ್ನೆ ಬೇಸಿಗೆಗಾಲದಲ್ಲಿ ನೀರಿನ ಸ್ವಲ್ಪ ತೊಂದರೆ ಆಯಿತು.
ಸರ್.
ತೊಂದರೆ ಆದಾಗ ನಾವು ಎಲ್ಲ ವಾರ್ಡ್ಗಳು ಅದು ಇದು ಯಾವುದೇ ಅನ್ನದೇ ಎಲ್ಲ ವಾರ್ಡ್ಗಳನ್ನು 9 ಬೋರ್ಗಳು,
ಪ್ರತಿ ವಾರ್ಡ್ಗೆ 9 ಬೋರ್ ಹಾಕಿ ಎಲ್ಲ ನೀರಿಗೆ ಕುಡಿಯೋದು ವ್ಯವಸ್ಥೆ ಮಾಡಿರಿ.
9 ವಾರ್ಡ್ಗಳು 9 ಬೋರ್ ಅಷ್ಟು ಬೋರ್ ಇನ್ನೂ ತನಕನೂ ಪಂಚಾಯತಿ ಕಡೆಯಿಂದ ಯಾವ ವರ್ಷನೂ ಯಾರು ಹಾಕಿಲ್ಲ.
ಇನ್ನೂ ಯಾರು ಮಾಡಿಲ್ಲ. ಇದೇ ಫಸ್ಟ್ ಬಾರಿಗೆ ನೀವು ಅಧ್ಯಕ್ಷ ಸ್ಥಾನದಿಂದ ಮಾಡಿರಿ.
ಆಮೇಲೆ ಸ್ಕೂಲ್ ಮಕ್ಕಳಿಗೆ ಬೆಂಚ್ ಕೊಡೋದಾಗ್ಲಿ, ಅಂಗನವಾಡಿ ಮಕ್ಕಳಿಗಾಗ್ಲಿ, ಆಮೇಲೆ ಅವರು ಸ್ಕೂಲಲ್ಲಿ ಕೂಡ ಹೇಳಿದ್ರು, ಇದು ಫಸ್ಟ್ ಟೈಮ್ ನಮ್ಮ ಸ್ಕೂಲಿಗೆ ಲೈಟು ಮತ್ತು ನೀವು ಬೆಂಚ್ ಕೊಟ್ಟಿರಿ. ಆಮೇಲೆ ಅಲ್ಲಿ ಮಕ್ಕಳಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಕಾಂಪೌಂಡ್ಗಳು ದುರಸ್ತಿ ಮಾಡೋದಾಗಿರ್ಬೋದು, ಆಮೇಲೆ ಅದೇ ರೀತಿ ಇದು ನೀರಿನ ವ್ಯವಸ್ಥೆ ಒಂದು ಮಾಡಿದ್ವಿ. ಆಮೇಲೆ NRG ರೈತರ ಕೆಲಸಗಳು, ಯೋಜನೆಗಳು ಚಡಚಣ ತಾಲೂಕದಲ್ಲಿನೇ ಫಸ್ಟ್ ನಮ್ಮ ಪಂಚಾಯತಿ ಆಗಿದೆ.
ಯೋಜನೆ ಒಳಗೆ ಅತಿ ಹೆಚ್ಚು ಅಮೌಂಟ್ ಒಳಗೆ ಹಲಸಂಗಿ ಗ್ರಾಮ ಪಂಚಾಯತ್ ಫಸ್ಟ್.
ಹಲಸಂಗಿ ಗ್ರಾಮ ಪಂಚಾಯತಿ ಫಸ್ಟ್ ಆಗಿದೆ. ಆಮೇಲೆ ಅದೇ ರೀತಿನೇ ಆಮ್ಯಾಗ ನಾನು ಬಂದ ಬಳಿಕ ಎಷ್ಟೋ ಅಧಿಕಾರಿಗಳ ಸ್ವಲ್ಪ ಅವೆಲ್ಲ ಪೇಮೆಂಟ್ ಆಗಿರಲಿಲ್ಲ,
ಮಂದಿ ಬಾಕಿ ಉಳಿದಿತ್ತು, ಲೇಬರ್ ರೊಕ್ಕ ಬಾಕಿ ಉಳಿದಿತ್ತು.
ಆಗಿದ್ದಿಲ್ಲ. ಅದು ಕೂಡ ನಾನು ಸಂಪೂರ್ಣವಾಗಿ ಅವ್ರ ಪೇಮೆಂಟ್ಗಳನ್ನೆಲ್ಲ ಮಾಡುವ ವ್ಯವಸ್ಥೆ ಅದು ಕೂಡ ಮಾಡಿದ್ದೀವಿ.
ಪೇಮೆಂಟ್ ಎಲ್ಲಾರು ಕ್ಲಿಯರ್ ಮಾಡಿ.
ಆಮೇಲೆ ಕೆಲವೊಂದು ಅಂಗಡಿಗಳು ಅವು ಕೂಡ ಕೆಲವೊಂದು ಇದ್ದವು.
ಏನೇನೋ ಹಿಂದಿನ ಮಂದೆಲ್ಲ ಸಾಮಾನು ತೊಗೊಂಡಿದ್ರಿ, ತೊಗೊಂಡೆಲ್ಲ ಬಾಕಿ ಹೆಂಗಿತ್ತಿದ್ರಿ.
ಅವೆಲ್ಲ ನಾ ಅಧ್ಯಕ್ಷ ಆಗಕ್ಕಿಂತ ಮುಂಚೆ ಎಷ್ಟು ಇತ್ತಲ್ಲ ಪ್ರತಿಯೊಂದು ಕೂಡ ನಾವು ಅಧ್ಯಕ್ಷ ಬಂದ ಬಳಿಕ ನೋಡ್ರಿ ನಮ್ಗೆ ಇಷ್ಟು ದಿನ ಆಗಿಲ್ಲ, ಈಗ ನೀವು ಬಂದು ನಮಗೊಂದು ಇದು ಆಗ್ಯದ, ಈಗ ನೀವರೇ ಮಾಡ್ರಿ ಇದು ಅಂತ ಹೇಳಿ ಹೇಳಿದ ಕೂಡಲೇ ಅದು ಕೂಡ ನಾವು ಸರಿಯಾಗಿ ಅವ್ರದ್ದೆಲ್ಲ ಕ್ಲಿಯರ್ ಮಾಡಿದ್ವಿ, ಎಲ್ಲ ಕ್ಲಿಯರ್ ಮಾಡಿ ನಮ್ಮ ಪಂಚಾಯತಿ ಒಳಗೆ ಯಾವುದೇ ರೀತಿಯಿಂದ ಆಮೇಲೆ ಕ್ಲಿಯರ್.
ಆದ ತಕ್ಷಣ ಎಲ್ಲ ಎಷ್ಟು ಅಮೌಂಟ್ ಅದ ಎಲ್ಲ ಎಲ್ಲ ಪೇಡ್ ಮಾಡ್ಯಾರ. ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ. ಎಷ್ಟು ಅಮೌಂಟ್ ಇತ್ತು ಎಲ್ಲ ಎಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿಬಿಟ್ಟಿರಿ. ಯಾವ ಬಾಕಿ ಕ್ಲಿಯರ್ ರೀ. ಹಾಂ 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 ರೀ.
ಆಮೇಲೆ ಸರಿಯಾದ ರೀತಿಯಿಂದ ಮನೆಗಳು ಯಾರಿಗೂ ಒಂದು ಭೇದ ಭಾವ ಇರಲಾರ್ದೆ 200 ಮನೆಗಳು ನಮ್ಮ
ಹಾಂ ರೀ. ಹಲಸಂಗಿ ಗ್ರಾಮ ಪಂಚಾಯತ್
ಖ್ಯಾತಿಯಾಗಿರುವ ರಾಜೀವ್
ಹಲಸಂಗಿ ಗ್ರಾಮ ಪಂಚಾಯತಿಯಲ್ಲೇ
ನಾಲ್ಕು ಊರೊಳಗೆ
ಗಾಂಧಿ ವಸತಿ ನಿಗಮದ ಮೂಲಕ ಸ್ವಂತ
ಪ್ರಪ್ರಥಮ ಬಾರಿಗೆ
200 ಮನೆಗಳೆಲ್ಲ
ಮನೆ ಇಲ್ಲದವರಿಗೆ
200 ಮನೆಗಳು.
ಮನೆ ಕಟ್ಟಡ
ರಾಜ್ಯ ಸರ್ಕಾರದಿಂದ ಉಚಿತ ಮನೆಯನ್ನ
ಈಗ ಎಲ್ಲ ಕಟ್ಟಡ ಹಾಕಿ ಅವರಿಗೆಲ್ಲ ಅಪ್ರೂವ್ ಆಗಿ ಇವತ್ತಿನ ದಿವಸ
ಅರ್ಧ ಕಟ್. ಹಾಂ ರೀ.
ಪಡೆದುಕೊಳ್ಳಲು ಹೊಸ ಮನೆಗಳ
GPS ಕೂಡ ಆಗಿ
ಕಟ್ಟಡ ರೆಡಿ ಅರ್ಧ ಮುಗಿದ ವ್ಯವಸ್ಥೆ ಹಂತದಲ್ಲಿ ಬಂದ ರೀ.
ಮುಗಿದು ಅವ್ರ ಬಿಲ್ ಕೂಡ ಜಮಾ ಆಗಿದೆ ಅವ್ರಿಗೆ.
ಓಕೆ.
ಬಿಲ್ ಕೂಡ ಜಮಾ ಆಗಿದೆ.
ಹಾಂ
ಇನ್ನೂ ಅನೇಕ ರೀತಿ ಊರ ಇವೆಲ್ಲ ಫಿಲ್ಟರ್ ನೀರುಗಳು, ಆಮೇಲೆ ಸಣ್ಣ ಪುಟ್ಟ ಪ್ಯಾಚ್ ವರ್ಕ್.
ಹಾಂ ರೀ. ಹಾಂ
ಆಮೇಲೆ ಈ ಸಾರಿ ನಾವು ಬಂದ ಬಳಿಕ ಎಲ್ಲ ಹಲಸಂಗಿ ಗ್ರಾಮ, ಏಳಗಿ, ನಂದ್ರಾಳ, ಅಣಚಿ ಎಲ್ಲಾ ಗ್ರಾಮಗಳಲ್ಲಿ ಎಲ್ಲ ಇವು ರೋಡ್ಗಳ ಸುಧಾರಣೆ. ಕನಿಷ್ಠ ಏನಿಲ್ಲಪ್ಪ ಅಂದ್ರೂ ಎಲ್ಲ.